K S O U ಮೈಸೂರಿಗೆ ಸಂಬಂಧಪಟ್ಟಂತೆ ಕೇಳುವಂತಹ ನಾಲ್ಕು ಅಂಕಗಳಿಗೆ ಈ ವೆನ್ ನಕ್ಷೆಗಳನ್ನು ಕೇಳ್ತಾರೆ. ನಾಲ್ಕು ಅಂಕಗಳಿಗೆ ಈ ವೆನ್ ನಕ್ಷೆಯನ್ನು ಕೇಳ್ತಾರೆ. ಅದರಲ್ಲಿ ಫಸ್ಟ್ನೇದಿಂದ ಸ್ಟಾರ್ಟ್ ಮಾಡೋಣ. ಸಮಾಜ ವಿರೋಧಿ ಚಟುವಟಿಕೆ, ಜೇಬು ಕಳ್ಳತನ, ಕಳ್ಳ ಸಾಗಾಣಿಕೆ. ಇದರಲ್ಲಿ ಎ, ಬಿ, ಸಿ ಮತ್ತು ಡಿ ಆಪ್ಷನ್ ಇದ್ದಾವೆ. ಯಾವ್ದು ಬರ್ತೈತೆ ಪಕ್ಕಾ ಆನ್ಸರ್ಸ್ ಅಂದರೆ, ಫಸ್ಟು ಸಮಾಜ ವಿರೋಧಿ ಚಟುವಟಿಕೆ ಅಂದರೆ ಎಲ್ಲರೂ ಕೂಡ ಒಳಗೊಂಡಿರುವಂಥದ್ದು. ಅದರಲ್ಲಿ ಜೇಬು ಕಳ್ಳತನ ಇಲ್ಲಿ ಬರುವಂಥದ್ದು, ನೆಕ್ಸ್ಟ್ ಕಳ್ಳ ಸಾಗಾಣಿಕೆ ಇಲ್ಲಿ ಬರುವಂಥದ್ದು. ಹಾಗಾಗಿ ಆನ್ಸರ್ ಎ ರೈಟ್ ಆಗುವಂಥದ್ದು. ನೆಕ್ಸ್ಟ್ ಬಂದರೆ ಆಟೋಮೊಬೈಲ್ಸ್ಗಳು, ಕಾರುಗಳು, ಮೋಟಾರ್ ಸೈಕಲ್ಗಳು. ಇಲ್ಲಿ ಆಟೋಮೊಬೈಲ್ಸ್ ಅಂದರೆ ನಮಗೆಲ್ಲ ಗೊತ್ತಿದೆ, ಆಟೋಮೊಬೈಲ್ಸ್ ಒಟ್ಟಾರೆ ಇರುವಂತಹ ಕ್ಷೇತ್ರ. ಅದರೊಳಗಡೆ ಕಾರುಗಳು ಬೇರೆ ಇರ್ತವೆ, ಮೋಟಾರ್ ಸೈಕಲ್ಗಳು ಬೇರೆ ಇರ್ತವೆ. ಆನ್ಸರ್ ಸಿ ಸರಿಯಾದ ಉತ್ತರ. ನೆಕ್ಸ್ಟು ಗಿಳಿ, ಪಕ್ಷಿ, ಇಲಿ. ಇದನ್ನು ನೋಡೋದಾದರೆ ಇಲ್ಲಿ ಪಕ್ಷಿಗಳು ಒಂದು ಕ್ಷೇತ್ರ, ಅದ್ರ ಒಳಗಡೆ ಗಿಳಿ ಬರುವಂಥದ್ದು. ಇಲಿ ಪ್ರಾಣಿ ಸಮುದಾಯಕ್ಕೆ ಸೇರುವುದರಿಂದ ಅದು ಹೊರಗೆ ಉಳಿಯುವಂಥದ್ದು. Answer D. ನದಿ, ಕಾಲುವೆ, ನೀರಿನ ಮೂಲಗಳು. ಇಲ್ಲಿ ಒಟ್ಟಾರೆಯಾಗಿ ನೀರಿನ ಮೂಲಗಳು, ಅದ್ರ ಒಳಗಡೆ ನದಿಗಳು, ಅದರೊಳಗಡೆ ಕಾಲುವೆಗಳು. ಆನ್ಸರ್ ಬಿ ಆಗುವಂಥದ್ದು. ಇದು ಹೇಳಿಕೆ ರೂಪದಲ್ಲಿ ಕೇಳುವಂತಹ ಪ್ರಶ್ನೆಗಳಿಗೂ ಕೂಡ ನಾವು ವೆನ್ ನಕ್ಷೆ ಮೂಲಕನೇ ಅವನ್ನು ಬಿಡಿಸ್ಕೊಳ್ಬೇಕು. ನೆಕ್ಸ್ಟ್ ಬಂದರೆ ಓಲೆ, ಆಭರಣ, ವಜ್ರದ ಓಲೆ. ಇಲ್ಲಿ ಆಭರಣ ಅನ್ನೋದು ದೊಡ್ಡದ ಒಂದು ಗುಂಪಾದರೆ ಅದರೊಳಗಡೆ ಓಲೆ ಬರ್ತವೆ, ಅದರೊಳಗಡೆ ವಜ್ರದ ಓಲೆ ಬರ್ತವೆ. ಹಾಗಾಗಿ ಆನ್ಸರ್ ಎ ಸರಿಯಾಗ್ತದೆ. ನೆಕ್ಸ್ಟು ಕಾಫಿ, ಚಹಾ, ಪಾನೀಯ. ಪಾನೀಯ ಅನ್ನೋದು ಒಂದು ದೊಡ್ಡ ಗುಂಪು, ಅದರೊಳಲ್ಲಿ ಚಹಾನೇ ಬೇರೆ ಆಗುತ್ತೆ, ಕಾಫಿನೇ ಬೇರೆ ಆಗುತ್ತೆ. ಹಾಗಾಗಿ ಆನ್ಸರ್ ಬಿ ರೈಟು. ನೆಕ್ಸ್ಟ್ ನ್ಯಾಯಾಧೀಶ, ಕಳ್ಳ, ಅಪರಾಧಿ. ಇದರಲ್ಲಿ ಅಪರಾಧಿಗಳು ಒಂದು ಗುಂಪಾದರೆ ಅದರಲ್ಲಿ ಕಳ್ಳರು ಒಂದು ಗುಂಪು, ಅದರಲ್ಲಿ ನ್ಯಾಯಾಧೀಶರು ಸಪ್ರೇಟ್ ಆಗಿರ್ತಾರೆ. ಯಾಕೆಂದರೆ ಅವ್ರು ತೀರ್ಮಾನವನ್ನು ಕೊಡಬೇಕಾಗಿರುವಂಥವ್ರು, ಕಳ್ಳ ಯಾರು ಒಳ್ಳೆಯರು ಯಾರು ಅಂತೇಳಿ. ಹಾಗಾಗಿ ಆನ್ಸರ್ ಡಿ ಸರಿಯಾದ ಉತ್ತರ.
ಅಕ್ಷರಸ್ಥರು, ನಿರುದ್ಯೋಗಿಗಳು, ಶಿಕ್ಷಕರು. ಇದರಲ್ಲಿ ಆನ್ಸರ್ ಎ ಆಗುತ್ತೆ. ಹೇಗೆ ಅಂತಂದರೆ ಅಕ್ಷರಸ್ಥರ ಒಂದು ಸಂಪೂರ್ಣ ಗುಂಪು, ಅದರೊಳಗಡೆ ಶಿಕ್ಷಕರ ಒಂದು ಗುಂಪು, ಅಕ್ಷರಸ್ಥರು ಕೂಡ ನಿರುದ್ಯೋಗಿಗಳು ಆಗಿರುವಂಥದ್ದು ಇದೆ. ಹಾಗಾಗಿ ಆನ್ಸರ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಬಂದರೆ ಕಾಲೇಜು ವಿದ್ಯಾರ್ಥಿಗಳು, ಹಾಡುಗಾರರು, ನೃತ್ಯಗಾರರು. ಇದಕ್ಕೆ ಆನ್ಸರ್ ಸಿ. ಹೇಗೆ? ಕಾಲೇಜು ವಿದ್ಯಾರ್ಥಿಗಳ ಒಂದು ಗುಂಪು, ಹಾಡುಗಾರರ ಒಂದು ಗುಂಪು, ನೃತ್ಯಗಾರರ ಒಂದು ಗುಂಪು. ಆನ್ಸರ್ ಸಿ ಆಗುವಂಥದ್ದು. ನೆಕ್ಸ್ಟ್ ಬಂದರೆ ಕಂಪ್ಯೂಟರ್, ಜೆರಾಕ್ಸ್ ಯಂತ್ರ, ಕಚೇರಿ ಸಾಮಗ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಅಷ್ಟು ಕೂಡ ಒಂದು ಕಚೇರಿ, ಇದು ಅಷ್ಟು ಕೂಡ ಒಂದು ಕಚೇರಿ. ಇದರೊಳಗೆ ಒಂದು ಕಂಪ್ಯೂಟರ್ ಇರ್ತೈತೆ, ಅದರೊಳಗೆ ಒಂದು ಜೆರಾಕ್ಸ್ ಮಿಷಿನ್ನೇ ಬೇರೆ, ಕಂಪ್ಯೂಟರ್ ಮಿಷಿನ್ನೇ ಬೇರೆ. ಆನ್ಸರ್ ಸಿ ಆಗುವಂಥದ್ದು. ನೆಕ್ಸ್ಟು ಕುದುರೆ, ಸಸ್ತನಿ, ಪ್ರಾಣಿ. ಇದಕ್ಕೆ ಅಷ್ಟು ಕೂಡ ಒಂದು ಗುಂಪು ಪ್ರಾಣಿಗಳ ಗುಂಪು, ಅದರೊಳಗಡೆ ಸಸ್ತನಿಗಳು, ಅದರೊಳಗಡೆ ಕುದುರೆ ಬರುವಂಥದ್ದು. ಆನ್ಸರ್ ಎ ಸರಿಯಾದ ಉತ್ತರ ಆಗುವಂಥದ್ದು. ಇಂಗ್ಲೀಷ್ ಶಿಕ್ಷಕರು, ಜನಪ್ರಿಯ ಇಂಗ್ಲೀಷ್ ಶಿಕ್ಷಕರು, ಜನಪ್ರಿಯವಲ್ಲದ ಶಿಕ್ಷಕರು. ಇಲ್ಲಿ ಇಂಗ್ಲೀಷ್ ಶಿಕ್ಷಕರು ಒಂದು ಗುಂಪು, ಅದರಲ್ಲಿ ಜನಪ್ರಿಯ ಇಂಗ್ಲೀಷ್ ಶಿಕ್ಷಕರ ಒಂದು ಗುಂಪು, ನಂತರ ಜನಪ್ರಿಯ ಇಲ್ಲದ ಶಿಕ್ಷಕರ ಗುಂಪು ಆಗುವಂಥದ್ದು. ಆನ್ಸರ್ ಬಿ ಸರಿಯಾಗುವಂಥದ್ದು. ಮಹಿಳೆ, ತಾಯಿ, ವೈದ್ಯ. ಇದರಲ್ಲಿ ಮಹಿಳೆ ಇರುವಂಥದ್ದು, ಅದರೊಳಗಡೆ ತಾಯಿ ಇರುವಂಥದ್ದು. ವೈದ್ಯರು ಕೂಡ ಮಹಿಳೆಯರು, ತಾಯಂದಿರು ಆಗಿರ್ಬೋದು, ಆಗಿರ್ತಾರೆ. ಆನ್ಸರ್ ಸಿ ಆಗುವಂಥದ್ದು. ನೆಕ್ಸ್ಟ್ ಬಂದರೆ ಪತಿ, ಪತ್ನಿ, ಕುಟುಂಬ. ಇದನ್ನು ನೀವೇ ಸುಲಭವಾಗಿ ಮಾಡ್ಬೋದು. ಇಲ್ಲಿ ನೀವು ನೋಡ್ಬೋದು, ಒಂದು ಕುಟುಂಬ, ಇದು ಒಂದು ಕುಟುಂಬ, ಇದರೊಳಗೆ ಪತಿ ಮತ್ತು ಪತ್ನಿ ಇರುವಂಥದ್ದು. ಆನ್ಸರ್ ಡಿ ಆಗುವಂಥದ್ದು.
ನೆಕ್ಸ್ಟ್ ಸಂಗೀತಗಾರರು, ವಾದಕರು, ವೀಣೆ ನುಡಿಸುವವರು. ಇಲ್ಲಿ ಸಂಗೀತಗಾರರದು ಒಂದು ದೊಡ್ಡ ಗುಂಪಿದೆ, ಅದರಲ್ಲಿ ವಾದಕರು ಇದ್ದಾರೆ, ಅದರೊಳಗಡೆ ವೀಣೆ ನುಡಿಸುವವರು ಇರುವಂಥದ್ದು. ಆನ್ಸರ್ ಎ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಪಾರಿವಾಳ, ಪಕ್ಷಿ, ನಾಯಿ. ಇದಕ್ಕೆ ಪಕ್ಷಿಗಳು ಒಂದು ದೊಡ್ಡ ಗುಂಪು, ಅದರೊಳಗಡೆ ಪಾರಿವಾಳ. ನಾಯಿ ಪ್ರಾಣಿ ಸಮುದಾಯಕ್ಕೆ ಸೇರೋದ್ರಿಂದ ಅದು ಸಪ್ರೇಟ್ ಆಗುತ್ತೆ. ಆನ್ಸರ್ ಎ ಸರಿಯಾದ ಉತ್ತರ. ನೀವು ನೋಡಬೇಕಾದ್ರೆ ಎಷ್ಟು ಈಸಿ ಅನಿಸುತ್ತೆ, ಬಟ್ ನೀವು ಸ್ವಂತಕ್ಕೆ ಆ ಎಕ್ಸಾಮ್ ಹಾಲ್ ಒಳಗೆ ಕೂತಾಗ ನೀವು ಯೋಚನೆ ಮಾಡುವಂಥದ್ದು ಅಕ್ಯುರೇಟಾಗಿ ಯೋಚನೆ ಮಾಡಬೇಕು. ಹುಡುಗರು, ಹುಡುಗಿಯರು, ಮಕ್ಕಳು. ಇದರಲ್ಲಿ ಸಂಪೂರ್ಣವಾಗಿ ಮಕ್ಕಳು, ಅದರೊಳಗೆ ಹುಡುಗರು, ಅದರೊಳಗೆ ಹುಡುಗಿಯರು. Answer C. ಹುಡುಗರು, ವಿದ್ಯಾರ್ಥಿಗಳು, ಓಟಗಾರರು. ಇಲ್ಲಿ ಹುಡುಗರದು ಒಂದು ಗುಂಪಿದೆ, ವಿದ್ಯಾರ್ಥಿಗಳದ್ದು ಒಂದು ಗುಂಪಿದೆ, ಓಟಗಾರದು ಒಂದು ಗುಂಪಿದೆ. ಏನಿದು? ಹುಡುಗರು ವಿದ್ಯಾರ್ಥಿಗಳಾಗಿರ್ತಾರೆ, ವಿದ್ಯಾರ್ಥಿಗಳು ಕೂಡ ಹುಡುಗರು ಆಗಿರ್ತಾರೆ, ಓಟಗಾರರು ಆಗಿರ್ತಾರೆ, ಓಟಗಾರರು ಕೂಡ ವಿದ್ಯಾರ್ಥಿಗಳಾಗಿರ್ತಾರೆ, ಹುಡುಗರು ಆಗಿರ್ತಾರೆ ಅಂತಕ್ಕಂಥದ್ದು. ಆನ್ಸರ್ ಎ ಉತ್ತರ. ಭಾಷೆ ಇಂಗ್ಲೀಷು, ಹಿಂದಿ. ಇಲ್ಲಿ ನಾವು ಇದನ್ನು ಈಸಿಯಾಗಿ ಗುರುತಿಸ್ಬೋದು. ಸಂಪೂರ್ಣವಾಗಿ ಭಾಷೆ ಅನ್ನೋದು ಒಂದು ಸಮುದಾಯ, ಅದರೊಳಗೆ ಇಂಗ್ಲೀಷ್ ಅನ್ನೋದು ಲ್ಯಾಂಗ್ವೇಜು, ಹಿಂದಿ ಅನ್ನೋದು ಇನ್ನೊಂದು ಲ್ಯಾಂಗ್ವೇಜು. ಆನ್ಸರ್ ಸಿ ಆಗುವಂಥದ್ದು. ಪ್ರಾಣಿಗಳು, ತರಕಾರಿ, ಆಲೂಗೆಡ್ಡೆ. ಇದನ್ನು ಕೂಡ ನೀವು ಈಸಿಯಾಗಿ ಗುರುತಿಸ್ಬೋದು. ತರಕಾರಿಗಳದ್ದು ಒಂದು ಸಮುದಾಯ ಆದರೆ ಅದರೊಳಗಡೆ ಆಲೂಗೆಡ್ಡೆ ಬರುವಂಥದ್ದು, ಪ್ರಾಣಿ ಸಪ್ರೇಟಾಗಿರುವಂಥದ್ದು. ಆನ್ಸರ್ ಸಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮಹಿಳೆ, ತಾಯಿ, ಇಂಜಿನಿಯರು. ಇಲ್ಲಿ ಸಂಪೂರ್ಣವಾಗಿ ಮಹಿಳೆಯರು, ಅದರೊಳಗೆ ತಾಯಿಯರು, ಇಲ್ಲಿ ಇಂಜಿನಿಯರು. ಅಂದರೆ ಈ ಇಂಜಿನಿಯರ್ಗಳು ಮಹಿಳೆಯರು ಆಗಿರ್ತಾರೆ, ತಾಯಂದಿರು ಕೂಡ ಆಗಿರ್ಬೋದು ಅಂತ ಆಗಿರ್ತಾರೆ ಅಂತಾನೆ. ಆನ್ಸರ್ ಡಿ ಆಗುತ್ತೆ. ಹಿಲಿ, ಬೆಕ್ಕು, ಪ್ರಾಣಿ. ಇಲ್ಲಿ ಪ್ರಾಣಿಗಳು ಒಂದು ದೊಡ್ಡ ಸಮುದಾಯ, ಅದರೊಳಗೆ ಹಿಲಿ ಒಂದು, ಅದರೊಳಗೆ ಬೆಕ್ಕು ಒಂದು ಸಮುದಾಯ. Answer D.
ಪುರುಷರು, ಹುಡುಗರು, ಫುಟ್ಬಾಲ್ ಆಟಗಾರರು. ಇದಕ್ಕೆ ಇಲ್ಲಿ ನೋಡೋದಾದರೆ ಪುರುಷರದು ಒಂದು ಸಂಪೂರ್ಣ ಸಮುದಾಯ, ಅದರೊಳಗಡೆ ಹುಡುಗರು ಇರ್ತಾರೆ. ಇವರೆಲ್ಲರೂ ಕೂಡ ಫುಟ್ಬಾಲ್ ಆಟಗಾರರು ಆಗಿರ್ತಾರೆ. ಅಂದರೆ ಫುಟ್ಬಾಲ್ ಆಟಗಾರರು ಪುರುಷರು ಹೌದು, ಹುಡುಗರು ಹೌದು. ಆನ್ಸರ್ ಡಿ ಆಗುವಂಥದ್ದು. ಹದಿನೆಂಟು ವರ್ಷಕ್ಕಿಂತ ಚಿಕ್ಕವರು, ಮತದಾರರು, ಮತ ಚಲಾಯಿಸಿದವರು ಅಂತೇಳಿ ಕೇಳಿರುವಂಥದ್ದು ಕ್ವಶನ್ನು. ಇಲ್ಲಿ ನೋಡೋದಾದರೆ ಫಸ್ಟು ಮತದಾರರು ಬರ್ತಾರೆ, ಅದರೊಳಗೆ ಮತ ಚಲಾಯಿಸುವವರು ಬರ್ತಾರೆ. ಹದಿನೆಂಟು ವರ್ಷಕ್ಕಿಂತ ಚಿಕ್ಕವರು ಅಂದರೆ ಇವರು ಮತ ಚಲಾಯಿಸುವುದಿಲ್ಲ, ಹಾಗಾಗಿ ಇವರು ಹೊರಗುಳಿತಾರೆ. ಆನ್ಸರ್ ಡಿ ಆಗುವಂಥದ್ದು. ಮಾನವರು, ಮಹಿಳೆಯರು, ಹುಡುಗಿಯರು. ಇಲ್ಲಿ ಫಸ್ಟ್ ಬರುವಂಥದ್ದು ಮಾನವರ ಗುಂಪು, ಅದರೊಳಗಡೆ ಮಹಿಳೆಯರ ಗುಂಪು, ಅದರೊಳಗೆ ಹುಡುಗಿ. ಹಾಗಾಗಿ ಆನ್ಸರ್ ಡಿ ಆಗುವಂಥದ್ದು. ನೆಕ್ಸ್ಟ್ ಬಂದರೆ ಇವುಗಳಲ್ಲಿ ನಿರುದ್ಯೋಗಿಗಳು, ಬಡವರು ಮತ್ತು ಅನಕ್ಷರಸ್ಥರನ್ನು ಪ್ರತಿನಿಧಿಸುವ ಆಕೃತಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ನೋಡೋದಾದರೆ ಇದು ಒಂದು ನಿರುದ್ಯೋಗಿಗಳ ಗುಂಪು, ಅದರೊಳಗಡೆ ಬಡವರು ಕೂಡ ಇರ್ತಾರೆ, ಅದರೊಳಗಡೆ ಅನಕ್ಷರಸ್ಥರು ಕೂಡ ಇರ್ತಾರೆ. ಇದಕ್ಕೆ ಆನ್ಸರ್ ಸಿ ಆಗುವಂಥದ್ದು. ನೆಕ್ಸ್ಟ್ ಬಂದರೆ ಗಂಟೆ, ಸೆಕೆಂಡು, ನಿಮಿಷ ಪ್ರತಿನಿಧಿಸುವಂತಹ ಆಕೃತಿ ಯಾವುದು ಅಂತ ಕೇಳಿದರೆ ಇಲ್ಲಿ ನಾವು ನೋಡೋದಾದರೆ ಫಸ್ಟು ಗಂಟೆ ಅನ್ನೋದು ಒಂದು ದೊಡ್ಡದಾಗಿರ್ತೈತೆ, ಅದರೊಳಗಡೆ ನಿಮಿಷ ಇರ್ತೈತೆ, ಅದರೊಳಗೆ ಸೆಕೆಂಡ್ ಇರ್ತೈತೆ. ಆನ್ಸರ್ ಬಿ ಆಗುವಂಥದ್ದು. ಇದರಲ್ಲಿ ನಿಮಗೆ ಕನಿಷ್ಠ ನಾಲ್ಕು ಅಂಕಗಳಿಗೆ ಪ್ರತಿ ವರ್ಷ ಬಿ ಎಡ್ ಎಂಟ್ರೆನ್ಸ್ ಎಕ್ಸಾಮ್ನಲ್ಲಿ ಕೇಳಿರ್ತಾರೆ. ಇವುದ್ರ ಆಧಾರದ ಮೇಲೆ ಹೇಳಿಕೆಗಳು ನಾಲ್ಕು ಅಂಕಕ್ಕಿರ್ತವೆ. ಒಟ್ಟು ಎಂಟು ಅಂಕಗಳು ವೆನ್ನಕ್ಷ ಆಧಾರದ ಮೇಲೆ ಇರುವುದರಿಂದ ಇವುಗಳನ್ನು ಸುದೀರ್ಘವಾಗಿ ಇನ್ನೂ ಚೆನ್ನಾಗಿ ನೀವು ತಿಳ್ಕೊಂಡ್ರೆ ಈಸಿಯಾಗಿ ಎಂಟು ಅಂಕಗಳನ್ನು ಮೆಂಟಲ್ ಎಬಿಲಿಟಿಯಲ್ಲಿ ಗಳಿಸ್ಬೋದು ಅಂತ ಹೇಳ್ತಾ thank you for watching video.